ತುಂಬ ಏನೋ ಹೇಳಿದ್ರಿ ನೀವು, ಅದ್ರದ್ದು ಒಂದು ಸ್ವಲ್ಪ ಮಾಹಿತಿ ಹೇಳ್ತೀರಾ?
ತೆಂಗುಗೂ ಒಂದು ಮೂರು ಕೆ ಜಿ ಗೊಬ್ಬರ ಹಾಕಿದ್ದೆ, ಸಣ್ಣ ಸಣ್ಣ ಗೊನೆ ಕಟ್ಟೋದು. ಈಗ ಒಣ ಚೆನ್ನಾಗಿ ಕಟ್ಟಿದೆ ಹಳ್ಳು, ಹಳ್ಳು ಚೆನ್ನಾಗಿ ಕಟ್ಟಿದೆ.
ಈ ಕಡೆ ಬರ್ರಿ. ಹಾಂ, ತೆಂಗಲ್ಲಿ ಎಷ್ಟು ಮರ ಇದೆ, ಒಂದು ಮರದಲ್ಲಿ ಎಷ್ಟು ಸಿಗ್ತಾ ಇತ್ತು ನಿಮಗೆ?
ಈಗ ಒಂದು ಹತ್ತು ಮರ ಒಂದು ಹತ್ತು ಮರ ಇದ್ದಾವೆ ನಮ್ಮವು.
ಹಾಂ
ಹತ್ತು ಮರದಿಂದ ಒಂದು ನೂರೈವತ್ತು ನೂರು ಹಂಗೆ ಸಿಗೋದು ಮುಂಚೆ.
ಹಾಂ ಹಾಂ
ಈಗ ಪರ ಹಾಕಿದ್ಮೇಲೆ ಒಳ್ಳೆ ಚೆನ್ನಾಗಿ ಕಟ್ಟಿದೆ, ಒಳ್ಳೆ ಹೆಂಗೆ ಕಟ್ಟಿದೆ.
ಮುಂಚೆಲ್ಲ ನಿಮಗೆ ಹತ್ತು ಈ ಸೈಜ್ ಇರಲಿಲ್ಲ ನಿಮಗೆ.
ಹಾಂ, ಆ ಸೈಜ್ ಆ ಸೈಜ್ ಬರ್ತೈತಲ್ಲ ಬಿಡು ಕೊನೆ. ಹಾಂ ಹಾಂ ಈ ಸೈಜ್ ಇರ್ತಿಲ್ಲ.
ಇವಾಗ ಎಷ್ಟು ಒಂದು ಗೊನೆಯಲ್ಲಿ ಎಷ್ಟು ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ
ಆದರೆ ಒಂದು ನಲ್ವತ್ತಿರ್ಬೋದು, ನಲ್ವತ್ತೈವತ್ತು ಹತ್ತು ಇರುತ್ತೆ. ನಲ್ವತ್ತೈದು ಅಲ್ಲ, ಮಿನಿಮಮ್ ನಲ್ವತ್ತಿದೆ.
ಈ ಕಡೆ? ಒಂದು ಮರದಲ್ಲಿ ಇವಾಗ ನಲವತ್ತರಿಂದ ಐವತ್ತು ಕಾಯಿ ಇದಾವಂತ ಹೇಳ್ತೀರಾ.
ಹಾಂ, ಐತೆ ಐತೆ ಐತೆ.
ಅದೇ ಮುಂಚೆ ನಿಮಗೆ ಎಷ್ಟು ಇರ್ತಿತ್ತು?
ಒಂದು ಹತ್ತು, ಒಂದು ಹನ್ನೆರಡು, ಹದಿಮೂರು, ಹದಿನಾಲ್ಕು ಹಂಗಿರೋದು ಅಷ್ಟೇ.
ಹತ್ತು ಹನ್ನೆರಡು.
ಹಾಂ,
ಈಗ ಮುಂಚೆ ಎಷ್ಟು ಎಳ್ನೀರು ಕೊಯ್ದಿದ್ರಿ? ಈಗ
ನಾವೊಂದು ನೂರೈವತ್ತು, ಈಗ ಒಂದು ಮುನ್ನೂರೈವತ್ತು ನಾನ್ನೂರು ಕೊಯ್ಬೋದು.
ಈಗ ಮುನ್ನೂರೈವತ್ತು ನಾನ್ನೂರು ಕೊಯ್ತಾ ಇದ್ದೀರಾ.
ಹಾಂ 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 ಒಂದು ನೂರೈವತ್ತು ಇನ್ನೂರೊಳಗೆ.
ಮುಂಚೆ ನೂರೈವತ್ತು ಇನ್ನೂರು ಒಳಗಡೆ ಇತ್ತು. ಅಂದರೆ ನೋಡಿ ಸ್ನೇಹಿತರೆ, ತೆಂಗು ನಿಮಗೆ ಇದು ಅದಕ್ಕೆ ಎಷ್ಟು ಹಾಕಿದ್ರಿ ತೆಂಗಿನ ಮರಕ್ಕೆ?
ಅದಕ್ಕೊಂದು ಮೂರು ಕೆ ಜಿ ಅಷ್ಟು ಹಾಕಿದೆ, ಮೂರು ಮೂರು ಕೆ ಜಿ.
ಆಕ್ಚುಲಿ ಹತ್ತು ಕೆ ಜಿ ಸಾವಯವ ಗೊಬ್ಬರ ಹತ್ತು ಲೀಟ್ರ್ ಅದು ಹಾಕ್ಬೇಕು ಲಿಕ್ವಿಡನ್ನು.
ಹಾಂ, ನಾವು ನಾವೊಂದು ನಾಲ್ಕು ಲೀಟ್ರು ಒಯ್ದಿದ್ದೆ, ಆಮೇಲೆ ಒಂದು ಮೂರು ಕೆ ಜಿ ಹಾಕಿದ್ದೆ.
ಆದರೂ ನೀವು ಕಡಿಮೆ ಮಾಡಿದ್ದೀರ. ಹಾಂ, ಇವರು ಇನ್ನೂ ಕಡಿಮೆ ಮಾಡಿದ್ದಾರೆ. ಎಷ್ಟು? ಹತ್ತು ಕೆ ಜಿ ಹೇಳ್ತೀವಿ ನಾವು.
ಹ್ಞೂ
ಎಂಟರಿಂದ ಹತ್ತು ಕೆ ಜಿ ಕೆಳಗಡೆ ಗೊಬ್ಬರ ಕೊಡಬೇಕು, ಐದರಿಂದ ಹತ್ತು ಲೀಟ್ರ್ ತನಕ ನಾವು ಲಿಕ್ವಿಡ್ ಹೇಳ್ತೀವಿ. ಆದರೂ ಇವರು ಪರ್ಸೆಂಟಲ್ಲಿ ಕಡಿಮೆನೇ ಮಾಡಿ ಹಾಕಿದ್ದಾರೆ. ಆದರೂ ಕೂಡ ಅಷ್ಟು ನೀಟಾಗಿ ನೋಡ್ಬೋದು, ಮೇಲ್ಗಡೆ ತುಂಬ ಒಳ್ಳೆ ಕಾಯಿ ಹಿಡ್ದಿದೆ, ಒಳ್ಳೆ ತೆಂಗಿನಕಾಯಿ ಚೆನ್ನಾಗಿ ಹಿಡ್ದಿದೆ, ಎಳ್ನೀರು ಕೂಡ ಅಷ್ಟೇ ನೀಟಾಗಿ ಕಾಣಿಸ್ತಾ ಇದ್ದಾವೆ. ನಿಮಗೆ ಖುಷಿ ಅನಿಸ್ತಿದ್ಯಾ ಇವಾಗ ಮಾಡ್ತಿರೋದ್ರಿಂದ?
ಹಾಂ, ಖುಷಿ ಅನ್ಸ್ತದೆ.
ನಿಮ್ಗೆ ಏನು ಅನಿಸ್ತಿದೆ?
ಅದಕ್ಕೆ ಈಗ ಮೊನ್ನೆ ಜನವರಿ ಹಾಕೊಂಡಿದ್ದೆ, ಮತ್ತೆ ಈಗ ಎಷ್ಟು ಚೆನ್ನಾಗಿ ನೋಡಿ ಮತ್ತೊಂದು ಮೂವತ್ತು ಚೀಲ ಹಾಕೋಣ ಅಂತ ಈಗ ಡಿಸೈಡ್ ಮಾಡೀನಿ.
ಹಾಂ ಹಾಂ ಈಗ ನಿಮ್ಮ ತೋಟ ಯಾರಾದರೂ ಬಂದು ನೋಡ್ಕೊಂಡು ಹೋದ್ರ?
ಇಪ್ಪತ್ತೇಳು. ಹಾಂ, ನೋಡ್ಕೊಂಡ್ರು ಒಂದು ನಾಲ್ಕೈದು ಜನ ಬಂದು ಬಂದು ನೋಡ್ಕೊಂಡು ಹೋಗ್ಯಾರೆ.
ಎಷ್ಟು ಜನ ನೋಡಿರ್ಬೋದು? ನೋಡ್ಕೊಂಡು ಹೋಗಿದ್ದಾರೆ.
ಹ್ಞೂ, ಚೆನ್ನಾಗಿ ಪರವಾಗಿಲ್ಲ ಅಂದರು.
ಅವ್ರು ಏನು ಹೇಳ್ತಿದ್ದಾರೆ? ಚೆನ್ನಾಗಾಗೈತೆ ಅಂತ ಹೇಳಿದ್ರು.
ಹ್ಞೂ,
ಇವಾಗ ಅವ್ರು ಮಾಡೋದಕ್ಕೆ ಏನು ಅಂದರು?
ಈಗ ನಮ್ಮ ತಗೊಂಡ್ರಂತಲ್ಲ ನಂಬರು, ಇಪ್ಪತ್ತೇಳಿಗೆ ಬೇಕಂತ ಹೇಳ್ಯಾರಂತಲ್ಲ.
ಹಾಂ ಹಾಂ ಇವಾಗ ಇವ್ರು ಬಂದು ತೋಟ ನೋಡಿಬಿಟ್ಟು ಬೇರೆಯವ್ರು ಕೂಡ ಐದಾರು ಜನ ಇವ್ರ ತೋಟ ನೋಡಿ ಚೆನ್ನಾಗಾಗಿರೋದಕ್ಕೆ ಅವರು ಮುಂಚೆ ಬೇಡಪ್ಪ ನಾವು ಹಾಕಲ್ಲ ಅಂತ ಹೇಳೋರು ಸಹ ಇವಾಗ ಅವರೇ ನಮ್ಮ ದನ ಇದ್ದಾವೆ ನಾವು ಅದನ್ನೇ ಮಾಡ್ತೀವಿ ಅಂತ ಹೇಳೋರು.
ಹ್ಞೂ, ದನ ಗೊಬ್ಬರ ಐತೆ ನಮ್ಮದು, ದನ ಐತೆ.
ಇವಾಗ ಇವ್ರ ತೋಟ ಬಂದು ನೋಡಿ ನಮಗೂ ಕೂಡ ಕೊಡಿ ಸರ್ ಅಂತೇಳಿ ನಮ್ಮ ಹತ್ರನೇ ಇವಾಗ ಗೊಬ್ಬರ ಲಿಕ್ವಿಡನ್ನು ಎಲ್ಲದನ್ನು ತಗೊಳ್ತಾ ಇದ್ದಾರೆ. ಇದೇ ತಿಂಗಳಲ್ಲೇ ಅವ್ರಿಗೂ ಕೂಡ ಸಪ್ಲೈ ಕೊಡ್ತಾ ಇದ್ದೀವಿ. ಹಂಗಾಗಿ ಇವ್ರಿಗೂ ಇವಾಗ ಮತ್ತೆ ಈ ಟೈಮಲ್ಲಿ ಒಂದ್ಸಲ ಅಪ್ಲೈ ಮಾಡ್ತಾ ಇದ್ದಾರೆ. ಅಂದರೆ ಇದು ಅಕ್ಟೋಬರು ಈ ಟೈಮಲ್ಲಿ ಮಾಡಿದರೆ, ಇವಾಗ ಅಕ್ಟೋಬರು ಅಥವಾ ನವಂಬರಲ್ಲಿ ಮಾಡಿದರೆ ಏನಾಗುತ್ತೆ, ಗರ್ಭ ಚೆನ್ನಾಗಿ ಕಟ್ಟುತ್ತೆ, ಹಿಂಗಾರು ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಇವಾಗ ಗಿಡ ಇವರಿಗೆ ಯಾವಾಗ ಇಂಪ್ರೂವ್ ಆಯಿತು, ಹಂಗಾಗಿ ಮತ್ತೆ ಒಮ್ಮೆ ಈಗ ಡ್ರಿಂಚಿಂಗಲ್ಲಿ ಲಿಕ್ವಿಡನ್ನು ಮತ್ತೆ ಗೊಬ್ಬರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ, ಚೆನ್ನಾಗಿದೆ.
Okay, thank you sir, thank you, ನಮಸ್ಕಾರ.